Finally ಇಲ್ಲಿ ಆನೆಗುಂದಿ ಹತ್ರ ಬಂದ್ವಿ. ಊಟ ಮಾಡ್ಬೇಕು, ಭಾಳ ತೆಗಿತ್ತು. ಅಲ್ಲಿ ಸಿಕ್ಕಾಬಿಟ್ಟು ಹೊಟ್ಟೆ ಬಿಡು ಎಲ್ಲ ಹುಡುಗರು. ಅದಕ್ಕೆ ನೋಡಾಕತ್ತೀವಿ ಎಗ್ ರೈಸ್ ಅದು ಇದು ಅಂತಾರ. ಅದ್ರಾಗ ವಿರೂಪಾಕ್ಷ ದೇವಾಲಯಕ್ಕೆ ಒಂದು ಹೋಗ್ಬೇಕು. ನೋಡೋಣ ಏನು ಊಟ ಮಾಡ್ತೀವಿ ಮಾಡ್ತೀವಿ ಬರ್ರಿ ಒಂಬ. ಫೈನಲಿ ಎಲ್ಲಾರು ಹಂಪಿ ವಿರೂಪಾಕ್ಷ ದೇವಾಲಯಕ್ಕೆ ನೋಡಕ್ ಬಂದ್ವಿ. ಈ ಫಸ್ಟ್ ಫಸ್ಟ್ ದೇವಸ್ಥಾನ ಅದು ನೋಡೋಣ. ದೇವಸ್ಥಾನ ಹಂಪಿ ವಿರೂಪಾಕ್ಷ ದೇವಸ್ಥಾನ ನೋಡ್ಕೊಂಡು ದರ್ಶನ ತಗೊಂಡು ಆಮೇಲೆ ಏನೈತಲ್ಲ ಹಂಪಿ ಪೂರಾ ಸುತ್ತಾಡ್ತೀವಿ. ಬರ್ರಿ ಮುಂದಕ್ಕೆ ಹೋಗೋಣ. ನಮ್ಮ ಭಾರತದ ಮಂದಿಗೆ ಹಂಗ ನಮ್ಮ ಭಾರತದ ಮಂದಿ ಒಳಗಿರ್ತಕ್ಕಂಥ ನಮ್ಮ ಕರ್ನಾಟಕ ಮಂದಿಗೆ ದೊಡ್ಡ ನಮಸ್ಕಾರಗಳು. ನೋಡ್ರಿ, ನಮ್ಮ ಹಂಪಿ ವಿರೂಪಾಕ್ಷ ದೇವಸ್ಥಾನದ ಔಟ್ ಲೈನ್ ತೋರಿಸ್ತೀನಿ ನಿಮ್ಗೆ. ನೋಡ್ರಿ ನಮ್ಮ ಪಾಯಿಂಟ್ ಆಫ್ ವ್ಯೂ ಹೆಂಗೈತಿ. ನಮ್ಮ ಹಂಪಿ ವಿರೂಪಾಕ್ಷ ದೇವಾಲಯ ಬಹಳ ಹಳೆಯ ವರ್ಷದ ಕಾಲದಿಂದಲೂ ನಡೀತಕ್ಕಂಥ ಒಂದು Yes yes point of view ನೋಡ್ರಿ ಹೆಂಗೈತಿ, ಮಸ್ತ್ ಐತಿ.
ವಿಜಯನಗರ ಜಿಲ್ಲೆ.
ಆಮೇಲೆ ಇಲ್ಲಿ ಏನಪ್ಪಾ ಅಂತಂದ್ರೆ ಬೇರೆ ಕಂಟ್ರಿಯವರು ಜಾಸ್ತಿ ನಮ್ಮ ಈ ಹಂಪಿ ಒಳಗೆ ಬೇರೆ ಕಂಟ್ರಿಯವರು ಜಾಸ್ತಿ ಇರ್ತಾರೆ. ಯಾಕಂದ್ರೆ ಅವ್ರಿಗೆ ಇದು ಒಂದು ಅದ್ಭುತವಾದಂಥ ಒಂದು ಟೂರಿಸ್ಟ್ ಜಾಗ ಅಂದ್ರೆ ಇದೆ ಅಂತ ಹೇಳ್ಬೋದು. ಅಲ್ಲಿ ಬಂದು ನೋಡ್ರಿ.
This is for
hmm where are you from bro? ಸಾತ್ತವ ಇವ್ ಕೇಳಲ್ಲ, ಸಾತ್ತವ.
ಏ ಸುದರ್ಶನ ಮತ್ತೆ ನೆಕ್ಸ್ಟ್ ಪಿಕ್ಚರ್.
ಹ್ಮ್ ಇಲ್ಲಿ ನೋಡ್ರಿ, ನಮ್ಮ ಬೇರೆ ಕಂಟ್ರಿಯಿಂದ ಬಂದ್ರೆ ಬರೇ ಒಟ್ಟು ಇವರ ಜಾಸ್ತಿ ಇಲ್ಲಿ ನೋಡ್ರಿ. ಅದ ನಮ್ಮ ರೇಟನ ಇವರ ಭಾಳ ಬಂದ್ ಬಿಡ್ತಾರೆ ಎಂಜಾಯ್ ಮಾಡಾಕ.
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ.
ಬರ್ಲಿ ಪಾಪ, ನಮ್ಮ ಕರ್ನಾಟಕದೊಳಗೆ ಹೈಯೆಸ್ಟ್ ಅವ್ರಿದ್ರೆ ನಮಗೆ ಭಾರಿ ಒಳ್ಳೆ ಮನುಷ್ಯ ಅದ, ಅವರ ಇರ್ಬೇಕು ನಮಗೆ ಜಾಸ್ತಿ. Hello, where are you from? ಏ ನಮ್ಮ ಚಪ್ಲಿ ವಿರೂಪಾಕ್ಷ ದೇವದೊಳಗೆ ಏನಂದ್ರೆ ಔಟ್ ಆಫ್ ಕಂಟ್ರಿ ಹುಡುಗಿಯರು ಭಾಳ ಇರ್ತಾರೆ. ಇವ್ ನಮ್ಮ ಹುಡುಗರು ಅಷ್ಟು ಸರ್ತಿಲ್ಲ. ಅದಕ್ಕೆ ನಾ ಏನು ಹೇಳ್ತೇನೆ, ಒಂದ್ಸಲ ಮುನ್ನೆಚ್ಚರಿಕೆ ಕ್ರಮನ ಕೊಟ್ಬಿಡ್ತೇನೆ. ದೋಸ್ತ ಭಾಳ ಹುಷಾರಾಗಿರಿ, ಅವ್ರಿಗೆ ಭಾಳ ಟಾರ್ಚರ್ ಕೊಡ್ಕೊಬಿಡ್ರಿ ಪಾಪ, ಬೇರೆ ಊರಿಂದ ಬಂದಿರ್ತಾರ. ಆ ಥರ ಮಾಡಿದ್ರೆ ಭಾರಿ ಕಷ್ಟ ಆಗತ್ತೆ. ನೀವೇನು ಹೇಳ್ತೀರ ಅದಕ್ಕೆ? ಕರೆಕ್ಟ್ ಐತಿಲ್ಲ ನಾ ಹೇಳೋದು?
ನೋಡಪ್ಪ, ನಾವ್ ಟೂರಿಗೆ ಬಂದಿರೋದ ಅದಕ್ಕ ಏನಂತಿ?
ತಪ್ಪು ಬೇಡ ನಮ್ಮ ಸಸ್ ಬಾ ಬೇಡ, ನಮ್ಮ ಸಬ್ಸ್ಕ್ರೈಬರ್ ಭಾರಿ ಅಪಾರ್ಥ ಮಾಡ್ಕೊಂತಾರೆ, ಸುಮ್ಮನೆ ನಿಮ್ಗೆ ಗೊತ್ತಾಗಲ್ಲದಲ್ಲ.
ಇಲ್ಲ, ನಾವ್ ಮಾಡಾರ ಇಲ್ಲ, ಅವರು ನಮ್ಕಿಂತ ಚೆನ್ನಾಗಿರ್ತಾರ ಬ್ರೋ.
ನೋಡ್ರಿ, ನಾನು ನಾನಂತ್ರ ಅಂಥವೆಲ್ಲ ಭಾರಿ ಒಳ್ಳೆ ಹುಡುಗದೀನಿ, ಇಂಥವೆಲ್ಲ ಕೆಲಸ ಮಾಡಲ್ಲ.
ನಾವು ಎಲ್ಲಾ ಸಂಪಾದ ಅಂತನ್ರಿ, ನಮ್ ಹಂಗಿಲ್ಲ.
ಇಲ್ಲ ಇಲ್ಲ, ನೀವು ನೋಡಿ ಬರ್ರಿ ಬೇಕಾರೆ. ಇಲ್ಲ, ನಿಮ್ಮ ಇದ್ರಿಗೆ ವಿಡಿಯೋ ಮಾಡ್ತಾನಲ್ಲ, ನಾ ಏನು ಬೇರೆ ಕಡೆ ಮಾಡ್ತೇನೆ.
ಮುಂದಿನ ವಿಡಿಯೋ ನಾ ತೋರಿಸ್ತೇನ್ರಿ, ಬಾಯ್.
ಓಕೆ ಬರ್ರಿ, ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಸಿಕ್ಕಾಪಟ್ಟೆ ರಶ್. ಇಲ್ಲಿ ಏನಾರ ಟಿಕೆಟ್ ಕೌಂಟ್ರ್ ಏನಾರ ಇರಬಹುದು ಅಂತ ಅನ್ಸುತ್ತಾ. ಇರ್ಲಿ ನೋಡೋಣ. ಏನೋ ಡ್ರೆಸ್ ಕೊಡಾಕತ್ತಾರ ಇವ್ರಿಗೆ, ಏನಾರ ಸ್ಪೆಷಲ್ ಇವ್ರಿಗೆ?
ಇಲ್ಲ ನಾ ಶಾರ್ಟ್ ಅಲೋ ಇಲ್ಲ ಒಳಗಡೆ.
ಹಾ, ಶಾರ್ಟ್ಸ್ ಅಲಾವಿಲ್ಲ. ಹಾ ಓಕೆ ಓಕೆ. ಹಾ ನೋಡ್ಲಿ, ಇನ್ನೊಂದು ಏನಂದ್ರ ಸ್ಪೆಷಲ್ ಆಗಿ ಇಲ್ಲಿ ನಮ್ಮ ವಿರೂಪಾಕ್ಷ ಇದ್ದೊಳಗೆ ಶಾರ್ಟ್ಸ್ ಅಲೌಡ್ ಇಲ್ಲ ಔಟ್ ಆಫ್ ಕಂಟ್ರಿ ಅವರಿಗೆ. ಅದು ನಮ್ಮ ಹಿಂದೂ ಸಂಪ್ರದಾಯ ನಡ್ಸ್ಕೊಂತ ಬಂದಾರ. ವೆರಿ ಗುಡ್, ಇದು ಒಳ್ಳೆ ಕಲ್ಚರ್. ನೋಡ್ರಿ ಇದು the Indian culture, Indian culture.
ನೋಡ್ರಿ, ಇಂಡಿಯನ್ ಕಲ್ಚರ್ ಹೆಂಗೈತಿ ನಮ್ಮ ವಿರೂಪಾಕ್ಷ ದೇವಾಲಯದೊಳಗ. ಈಗ ಔಟ್ ಆಫ್ ಕಂಟ್ರಿ ಅವರು ಶಾರ್ಟ್ಸ್ ಹಾಕೊಂಡ್ ಬಂದಿರ್ತಾರೆ, ಅವ್ರ ಕಡೆ ಕಾಮನ್. ಬಟ್ ನಮ್ಮ ಕಡೆ ಇಂಡಿಯಾ ಕಡೆ ಹಂಗಲ್ಲ. ಹಿಂದೂ ಹಿಂದೂ ಒಂದು ಆಚಾರದೊಳಗ ನಡ್ಕೊಂತ ಹೋಗ್ಬೇಕು. ಹಾಫ್ ಚಡ್ಡಿ ಹಾಕೊಳ್ಳೋದು ಅವೆಲ್ಲ ಬ್ಯಾಡ ಅಂತ ಹೇಳಿ ಅವ್ರಿಗೆ ಹಾಫ್ ಶರ್ಟ್ ಹಾಕೋಬಾರ್ದು ಅಂತ ಹೇಳಿ ಅವ್ರಿಗೆ ಏನ್ ಮಾಡ್ಯಾರ, ಆ, ಲುಂಗಿ ಕೊಡತ್ತಾರ ಇಷ್ಟ.
ಇನ್ನೇನು ವಿಶೇಷತೆ ಗೊತ್ತ್ರಿ ಹಂಪಿದ?
ಎಸ್ ನೋಡ್ರಿ, ಈ ನಮ್ಮ ಫಾರಿನರ್ ಹೆಂಗಪ್ಪ ಅಂದ್ರ ನಮ್ಮ ಇಂಡಿಯಾದವ್ರು ಯಾರು ಹಾಕೊಂಡ್ಬಿಟ್ನಿ ಅಂದ್ರೆ ಫೋಟೋ ತೆಗೆಸ್ಕೊಳ್ಳೋ ನಿಂತ್ಬಿಡ್ತಾರಮ್ಮ.
ಇವು
ನೋಡ್ರಿ, ಹೌದಾ? ಒಂದು ಖುಷಿ ಹುಡುಗರಿಗೆ, ಯಾಕಂದ್ರೆ ಭಾಳ ಬೆಳಗಿರ್ತಾರಲ್ಲ. The Indian culture is the Lambani bro. Bro, the name is Lambani.
Lambani, Lambani, nice Lambani.
Lambani style. ನಾ ನೋಡ್ರಿ, ಅವ ಲಂಬಾಣಿ ಡ್ರೆಸ್ ಕಂಡ ಭಾಳ ಆಶ್ಚರ್ಯ ಪಟ್ಬಿಟ್ಟ ನೋಡಗ. ಹ್ಮ್ ಇಲ್ಲಿ ಇನ್ನು ಟಿಕೆಟ್ ಕೌಂಟರ್ ತಗೋಬೇಕು, ಟಿಕೆಟ್ ತಗೋಬೇಕು. ಯಾಕ ಗದ್ಲಿಲ್ಲ ರೀ ಬೈ? ಭಾಳ ಕಡಿಮೆ ಐತಿ ಗದ್ಲ. ಹಾ, ಈಗ ರಶ್ ಇಲ್ಲ ಅಂತ ಏನೋ. ಮತ್ತ ಈಗ ಯಾವ ಅಷ್ಟೊಂದು ಇದು ಆಕ್ಚುಲಿ ಹೇಳ್ಬೇಕಂದ್ರೆ ಡಿಸೆಂಬರ್ ಒಳಗ ಪ್ರವಾಸಿ ಸ್ಥಾನ. ಬ- ಡಿಸೆಂಬರ್ ಪ್ರವಾಸ ಒಳಗ, ಪ್ರವಾಸ ಅಂದ್ರೆ ಡಿಸೆಂಬರ್ ಒಳಗೆ ಜಾಸ್ತಿ ಮಾಡ್ತಾರ, ಇವಾಗ ಜಾಸ್ತಿ ಮಾಡಂಗಿಲ್ಲ. ಬರ್ರಿ ಬೇರೆ, ನನ್ನ ನೋಡೋ ಹತ್ರ ಸಮಸ್ಯೆ ಆಕತಿ. ನಾವು ಸ್ವಲ್ಪ ದೇವಸ್ಥಾನ ನೋಡಿ ತೋರಿಸ್ತೀನಿ ನೋಡ್ರಿ. ಹ್ಮ್ ಆಮೇಲೆ ಯಾವ್ರಿ?
ಗಜೇಂದ್ರಗಡ.
ಭುಜೇಂದ್ರಗದ ಬಂದಿರ? ನಾವು ಎಲ್ಲ ಗದಗ್ನಾರ.
ಹೌದೇನ?
ಹಾಂ, ಗದಗ್ನಾರ.
ನಾವು ಗಜೇಂದ್ರಗಡದವ್ರು ನೋಡಿ.
ಅವ್ರಿಗಿಂತ ಡ್ರೆಸ್ ಕಂಡೆ ಅಂದ್ರ ಔಟ್ ಆಫ್ ಕಂಟ್ರಿ ಹೆಂಗಂದ್ರ ಅವ್ರ ಹೆಂಗ ಒಂಥರ ಬೇರೆ ಥರ ಕಾಣುತ್ತೆ ಫೋಟೋ.
ಹಾಂ, ಹೌದು.
ಒನ್ ನೋಡ್ರಿ, ಅವ್ರ ಡ್ರೆಸ್ಗೆ ಅವ್ರಿಗೆ ಫಿದಾ ಆಗ್ಬಿಟ್ಟಾರ ಔಟ್ ಆಫ್ ಕಂಟ್ರಿ ಅವ್ರ. ಅವ್ರಿಗೆ ಇಷ್ಟ ಲಂಬಾಣಿ ಡ್ರೆಸ್. ಬಟ್ ನಮ್ಮ ಕಡೆ ಎಲ್ಲ ಫುಲ್ ಹಾಕೊಂಡಿರ್ತಾರೆ.
ಈಗಿಲ್ಲ ಅಣ್ಣ, ಅವರು ಹಾಕೋತಾರ ಪ್ಯಾಂಟ್ ಅಂಗಿ, ಅವ್ರಿಗೆ ಬಿಸಿಲು ಸಲ ಚಡ್ಡಿ ಹಾಕೋದಾರ.
ಹಾ, ಇಷ್ಟ ನೋಡಿಲ್ಲ, ಹೇಳ್ಬಿಟ್ರ ಅಣ್ಣಾರ. ಪಾಪ ಅವ್ರ ಕಷ್ಟ ಅವ್ರಿಗೆ ಐತಿ. ಬಟ್ ಆದ್ರೆ ನಮ್ಮ ಕಡೆ ಹುಡುಗರು ಏನ್ ಮಾಡ್ಬಿಡ್ತಾರ, ಚಡ್ಡಿ ಹಾಕೊಂಬಂದಾರ ಹಂಗ ಹಿಂಗ ಅನ್ಕೋಬಾರ, ತಪ್ಪಾಗದ ಅದು. ಈಗ ಹೇಳಿದ್ರಲ್ಲ ಅಣ್ಣಾರ, ಬಿಸಿಲಿ ಸಂಬಂಧ ಅವ್ರು ಆ ಥರ ಮಾಡ್ತಾರ ಅಂತ ಹೇಳಿ. ಅಣ್ಣ, ನಿಮ್ದು ಅವ್ರು?
ನಂದ ಬೆಳಗಾವಿ.
ಬೆಳಗಾವಿ. ಬೆಳಗಾವಿ ಕಡೆ ಅವ್ರಣ್ಣ?
ಅಲ್ಲಿ ರಾಯಬಾಗ್ ಅಂತ.
ರಾಯಬಾಗ. ಹಾ, ರಾಯಬಾಗ ಅಣ್ಣ, ನಮಗೂ ಯರಗಟ್ಟಿ ಗೊತ್ತು.
ಎರಗಟ್ಟೆಗ.
ಯರಗಟ್ಟಿ, ಮುಧೋಳ, ಅಲ್ಲಿ ಹೆಣ್ಣು ಮಾಡ್ಕೊಂಡಿನಿ ಅಣ್ಣ ಮುಧೋಳದಾಗ.
ಹಾ, ಇನ್ಸ್ಟಾಗ್ರಾಮ್ ಯಾವ್ದೈತಿ ಯೂಟ್ಯೂಬ್?
ಯೂಟ್ಯೂಬ್ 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 ಅಣ್ಣ, ಮಿಸ್ಟರ್ ಸುನಿಲ್ ಕುಮಾರ್ ತ್ರಿಬಲ್ ಒನ್ ಅಣ್ಣ.
ಹೌದಾ?
ಹ್ಞೂ, ತ್ರಿಬಲ್ ಒನ್ ಅಂದ್ರೆ ಅದು ನನ್ನ ಸ್ಪೆಷಲ್ ಎಡಿಟಿಂಗ್ಸ್ ಅಣ್ಣ ಅದು.
ತ್ರಿಬಲ್ ಒನ್ ಯಾಕ?
ಹ್ಞೂ, ಐತಣ್ಣ.
ಹಂಗಲ್ಲ, ಯಾವ್ದ್ರಿಂದ ಏನೋ ಆದ್ರೂ ಇರ್ಬೇಕಲ್ಲ.
ಒಬ್ಬ ಅಣ್ಣ ಕೂಡಿದ್ದ, ಬಾಗಲಕೋಟೆ ಅಣ್ಣ ಅಂತ, ರಾಯಬಾಗ. ಬಟ್ ಚೆನ್ನಾಗಿ ಮಾತಾಡ್ಸಿದ್ರು ನೋಡ್ರಿ. ನಮ್ಮ ಕಡೆ ಉತ್ತರ ಕರ್ನಾಟಕದ ಜನ ಹೆಂಗಂದ್ರೆ, ಉತ್ತರ ಕರ್ನಾಟಕ ಅಂತ ಅಷ್ಟೇ ಅಲ್ಲ, ಕರ್ನಾಟಕದೊಳಗೆ ನಮಗೆ ಜನ ಎಷ್ಟು ಸಪೋರ್ಟ್ ಮಾಡ್ತಾರೆ ನೋಡ್ರಿ. ಮಾಡ್ರಿ ಅಣ್ಣ, ಚೆನ್ನಾಗಿ ಮಾಡ್ರಿ, ಪ್ರಮೋಷನ್ ಮಾಡ್ರಿ, ಬೇರೆ ಬೇರೆ ಥರ ಯಾವ್ದಾರ ಇದ್ನಂದ್ರೆ ಪಿಕ್ಚರ್ಸ್ ಮಾಡ್ರಿ ಅಂತ ಹೇಳಿ ನಮ್ಗೆ ಭಾರಿ ಸಪೋರ್ಟ್ ಮಾಡಿದ್ರು ಅಣ್ಣ. Thanks ಅಣ್ಣ. ನಿಮ್ಮ ಹೆಸರು? ಸಂದೀಪ್ ಅಣ್ಣ ಅಂತೇಳಿ.
ಅವ್ರು ನನ್ನ ಕಡೆಯಿಂದ ಒಂದು ಧನ್ಯವಾದಗಳು. ಆ ಸಂದೀಪ್ ಅಣ್ಣ, ರಾಯಬಾಗ್ ಸಂದೀಪ್ ಅಣ್ಣ ಏನಂದಂದ್ರ ಅಲ್ಲಿ ಮಾಲ್ ಒಳಗೆ ಟಿಕೆಟ್ ಅದಾವ ನಲ್ವತ್ತು ರೂಪಾಯಿ. ಬಟ್ ಆದ್ರೆ ಅವ್ರ ಹೆಲ್ಪ್ ನೋಡ್ರಿ ಹೆಂಗೈತಿ. ಅರ್ಜುನ ಅವ್ರಿಗೆ ಎಲ್ಲರೂ ನಮ್ಮ ಕಡೆಯಿಂದ ಧನ್ಯವಾದಗಳು. ನಲ್ವತ್ತು ರೂಪಾಯಿ ಟಿಕೆಟ್ ಕೊಡ್ತೀನಿ ಅಂತ ಹೇಳ್ಯಾರ. Thanks ಅಣ್ಣ ಸಂದೀಪ್ ಅಣ್ಣ. ರೀ ನಮ್ಮ ಗಜರಾಜ್ ಬಂದನ, ಹಂಪಿ ವಿರೂಪಾಕ್ಷ ದೇವಾಲಯದಾಗ ಇರ್ತಕ್ಕಂಥ ಗಜರಾಜ ನೋಡ್ರಿ ಹೆಂಗೈತಿ. ದೋ ಓ ಬಾ ಬಾ ಬಾ
ಬಿಡೋ ಬಿಡ್ತೀವಿ.
ಅಕ್ಕ ಫುಲ್ ಜೋರಿದೆ ಬಿಡುವ ನೀನು, ಚಾಲೂ ಮಾಡಿಬಿಟ್ಟಿ ನೀನು.
ಇದು ನಂದ ನೋಡ್ರಿ.
ಹ್ಮ್ ನೋಡ್ರಿಲ್ಲ ಫಾರಿನರ್ ಫಾರಿನರ್ ಅಲ್ಲ ಅಲ್ಲಲ್ಲ. ಯವ್ವ ಹುಷಾರ್ ಕೂಡ.
ಕೊಡೋ ಗೊತ್ತಾಗೈತಿ, ಒಂದ್ ನಿಮಿಷ ಅಲ್ಲಿ ನಿಂತ್ಕೋ ಗೊತ್ತಾಗೈತಿ.
ನೋಡ್ರಿ ಬಾ ಜನಗಳೇ, ಇದು ಸ್ಪೆಷಲ್. ಇದು ನೋಡಿದ್ರೆ ನಿಮ್ಗೆ ನೆನಪು ಬರ್ಬೋದು. ಹಂಪಿ ಒಳಗೆ ಏನು ಸ್ಪೆಷಲ್ ಅಂದ್ರೆ ಇದು ನೆನಪು ಬರುತ್ತೆ. ಏನಂತ ಹೇಳ್ತಾನೆ ಕೇಳ್ರಿ. ಇಲ್ಲಿ ಅವಾಗಿನ ರಾಜರು ಎಲ್ಲ ಜನರು ಏನು ಮಾಡ್ತಿದ್ರಂದ್ರ, ತಮ್ಮ ಕೇಳ್ರಿಲಿ, ಅವಾಗಿನ ರಾಜರು ಇವಾಗ ಏನು ಮಾಡ್ತಿದ್ರು ಗೊತ್ತಾ? ಇಲ್ಲೆಲ್ಲ ನಮ್ಮ ಜನಗಳಿಗೆ ಅವಾಗ ಹೆಂಗೆ ತರಕಾರಿ ಮಾರ್ತಿದ್ರಲ್ಲ, ಹಂಗ ಇಲ್ಲಿ ಬಂಗಾರನ ಸೇರ್ ಅಳದು ಬಂಗಾರ ಬಂಗಾರನ ಸೇರ್ನೊಳಗೆ ಅಳದು ಕೊಡ್ತಿದ್ರ ಬಂಗಾರನ ಇಲ್ಲಿ ಇಲ್ಲಿ ಅವಾಗ. ಈಗ ಬಂಗಾರ ಅಲ್ಲ, ಅವನು ಅಕ್ಕಿ ಅಳದು ಕೊಡಂಗಿಲ್ರಿ, ಮುಗಿದು. ಹಾ, ಮನುಷ್ಯರನ್ನ ಬಂಗಾರ ಇಡೋದಲ್ಲಿ ನಿಜಾನ ನೋಡ್ರಿ. ಇವಾಗೆಲ್ಲ ಖುಷಿ ಆಗುತ್ತೆ ಇಂಥದ್ದೆಲ್ಲ. ಈಗ ಏನಾರ ಬಂಗಾರ ಅಳದು ಕೊಡೋದಾಗಿತ್ತಂದ್ರೆ ನಾವು ರೊಕ್ಕ ಕೊಟ್ಟು ಬಂಗಾರ ತೊಗೊಂಡು ಹೋಗಿದ್ದೀವಪ್ಪ. ಎಲ್ಲ ಬಿದ್ಬಿಟ್ಟ ಏನು ಮಾಡೋಕ್ಕಲ್ಲ. ಆಗಿನ ಕಾಲ ಆಗ, ಈಗಿನ ಕಾಲ ಇವಾಗನ. ನಮ್ಮ ತ ನೋಡಿಲ್ಲ, ನಮ್ಮ ತಮ್ಮರಿಗೆ ಎಲ್ಲ ಜೀವನನ ಬ್ಯಾಸರ ಆದಂಗೆ ಇವು ಏನು ನೋಡಿ, ಈ ವಯಸ್ಸಿನ ಹುಡುಗರು ಅಂತಾರ ನೀವು ಇದು ಎಲ್ಲ ಜೀವನನ ಬ್ಯಾಸರ ಅದ ಅಡ್ಡಾಡಕತ್ತಾವು.
ಎಲ್ಲ ಬಿಟ್ಟು ಬಂದೀವಿ ಮತ್ತೆ.
ಎಲ್ಲ ಬಿಟ್ಟು ಬಂದವ ಅಂತ ನೋಡಿ, ಏನ್ ಹೇಳ್ಬೇಕು. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಹೆಂಗಂದ್ರ ಈ ಹಂಪಿ ಒಳಗ ಟೂರಿಸ್ಟ್ ಹೈಯೆಸ್ಟ್ ಬರ್ತಾರ ಇಲ್ಲಿ. ಡಿಸೆಂಬರ್ ಒಳಗಂತೂ ಇನ್ನೂ ಹೈಯೆಸ್ಟ್. ಹಂಪಿ ಉತ್ಸವ ಇವೆಲ್ಲ ಇದ್ದಾಗ ಮಾತ್ರ ಚೆನ್ನಾಗಿ ನಡೀತೈತಿ ಇಲ್ಲೆಲ್ಲ. ಹಂಪಿ ಒಳಗೆ ಸಿಕ್ಕಾಪಟ್ಟೆ ಗದ್ಲನೂ ಇರುತ್ತ. ಓಕೆ ಆಯ್ತು ಬರ್ರಿ. ಈಗ ನೆಕ್ಸ್ಟ್ ಏನಪ್ಪಾ ಅಂದ್ರ ವಿರೂಪಾಕ್ಷ ದೇವಾಲಯ ಮುಗಿತು, ವಿಠ್ಠಲ ದೇವಾಲಯ, ಬೇರೆ ಬೇರೆ ಥರದಂಥ ದೇವಸ್ಥಾನಗಳು. ಆಮೇಲೆ ಅಲ್ಲೊಂದು ದೇವಸ್ಥಾನ ಐತಿ, ನನಗೆ ಅದ್ರ ಹೆಸರು ನೆನಪಿಲ್ಲ.
ಎದುರು ಬಸವಣ್ಣ.
ಅಲ್ಲಿಂತ್ರ ಕಂಡ್ರೆ ಡೈರೆಕ್ಟ್ ಅಂಜನಾದ್ರಿ ನಮ್ಮ ಆಂಜನೇಯನ ಬೆಟ್ಟ ಕರೆಕ್ಟ್ ಕಾಣಿಸ್ತತಿ. ಪಾಯಿಂಟ್ ಆಫ್ ವ್ಯೂ ಮಸ್ತ್ ಐತಿ, ತೋರಿಸ್ತೀನಿ ಬರ್ರಿ. Okay bye. What's your name?
What's your name?
Oh, but there we go. Shaw.
Yes. So where are you from?
Israel.
Israel.
Yes, sir.
Beautiful, super combination, super.
Thank you.
The Indian culture.
This is this is nice look, yeah.
Ah?
Its name of its name of kumkuma.
The glow, glow, full glow.
Kum Kunkuma.
Kumkuma. ಹಾ, ಕನ್ನಡ ಮೇ ಕುಂಕುಮ.
It's turmeric.
ಹಾ, ಕುಂಕುಮ.
Aha. But then,
It's no Kannada language? No no.
no, no, no. No, no, no.
ಹಾ, it's one word, tell me.
One word.
ಹಾ, R C B.
Chalo, chalo. R C B.
Jai R C B.
What does it mean?
Royal Challengers Bangalore.
Cricket team Royal Challengers Bengaluru.
Jai R C B.
ಹಾ, ಜೈ R C B.
Number one.
No, yes, Jai R C B.
Yeah.
Sister, one tell me. Jai R C B. Jai R C B.
J R C B.
Yes, Jai R C B.
J R C B.
Thank you so much. Thank you, thank you bro.
Thank you.
Bye bye.
Enjoy.
ನೋಡ್ರಿ, ಇದು ಬ ನಮ್ಮ ಅಲ್ಲಿ ಅಂಜನಾದ್ರಿ ಬೆಟ್ಟ ಒಳಗ ನೂರಕ್ಕೆ ಒಂದ್ ಇರ್ತಾವ, ಬಟ್ ಇಲ್ಲಿ ನೂರಕ್ಕೆ ನೂರು ಇರ್ತಾವ ನಮ್ಮ ಔಟ್ ಆಫ್ ಕಂಟ್ರಿಯರ. ನೋಡ್ರಿ ಎಷ್ಟು ರೆಸ್ಪೆಕ್ಟ್ ಇಂಡಿಯಾ ಅಂದ್ರ ಕುಂಕುಮ ಹಚ್ಕೊಂಡ್ರ ಕುಂಕುಮ ಇದ ನಮ್ಮ ಇಂಡಿಯನ್ ಕಲ್ಚರ್ ನಿಜಾನ ರೀ. ಭಾಳ ಖುಷಿ ಆಗತ್ತ ನನಗೆ. ಇಂಡಿಯನ್ ಕಲ್ಚರ್ ಒಳಗೆ ಇಷ್ಟು ಜನ ಔಟ್ ಆಫ್ ಕಂಟ್ರಿ ಬಂದು ಇಷ್ಟು ಅಡಿಕ್ಟ್ ಆಕಾರ ಅಂತ ಹೇಳಿದ್ರೆ ಭಾಳ ಖುಷಿ. ಅವು ನೋಡ್ರಿ, ನಮ್ಮ ಇಂಡಿಯನ್ ಕಲ್ಚರ್ ಬೇರೆ ಕಂಟ್ರಿದ ಬಂದು ಕುಂಕುಮ ಇಟ್ಟು ತೋರಿಸ್ತಾರಂದ್ರ ನಮ್ಮ ಇಂಡಿಯಾದವ್ರು ಬಂದು ಇಲ್ಲಿ ಕುಂಕುಮ ಇಡಂಗಿಲ್ಲ ತಮ್ಮ.
ಲೇ, ಹಿಂಗ್ ಯಾಕೆ ಉಳಿತೀರಿ ನೀವು ಮಾಡ್ಲಿಕ್ಕೆ
ಅವು ಹಾಫ್ ಚಡ್ಡಿ ಹಾಕೊಂಡು ಓಡಾಡ್ತಾವ. ನಾ ಹೇಳೋದ್ ಸುಳ್ಳಂದ್ರ ನಿಜಾನೇ ನೀವು ಕರೆಕ್ಟ್ ಹೇಳ್ಬಿಡ್ರಿ. ತಪ್ಪೈತನ್ ತಪ್ಪೈತನ್ರಿ, ಇಲ್ಲಂದ್ರ ಇಲ್ಲನ್ರಿ. ಹೌದ್ರಾ ನಾ ಹೇಳಿದ್ದು? ಓಕೆ, ಭಾಳ ಮಾತಾಡತ್ತ ಅನ್ಸದೈತಿ.
ತಪ್ಪಿದ್ರ ಕಮೆಂಟ್ ಒಳಗೆ ನಿನಗೆ ಯಾರು ತಪ್ಪಿಲ್ಲ ಅದು.
ಬರ್ರಿ, ಇನ್ನೂ ಒಂದು ಜಾಗ ಐತಿ ತೋರಿಸ್ಬೇಕು. ಬಾಯ್.
ನಿನ್ನೆ
ನೋಡ್ರಿ, ಈಗ ನೆಕ್ಸ್ಟ್ ಪ್ಲೇಸ್ ಏನಂದ್ರ ನಮ್ಮ ಅದು ರಾಮ ಲಕ್ಷ್ಮಣರ ಒಂದು ಗುಡ್ಡ ಏನೈತಲ್ಲ, ಅಲ್ಲಿಗೆ ಹೋಗ್ತಕ್ಕಂಥ ಒಂದು ಪ್ಲೇಸ್. ಅಲ್ಲೆಲ್ಲ ಬೋಟಿಂಗ್ ವ್ಯವಸ್ಥೆ ಇರ್ತಾವೆ, ಬಟ್ ದುಡ್ಡು ಬೇಕಲ್ಲ, ದುಡ್ಡಿಲ್ಲ. ನಾವು ದೂರಿಂದನ ಕಣ್ಣು ಅಂದ ನೋಡಿ ಕಣ್ಣು ಏನು ಮಾಡ್ಕೊಂತೀವಿ ನೋಡ್ರಿ, ತಂಪು ಮಾಡ್ಕೊಂತೀವಿ ನೋಡ್ರಿ. ಇಂಥವಾದ್ರೆ ನಮ್ಮ ಹುಡುಗರು ಚಂದ ಹೇಳ್ತಾರೆ. ತಂಪು ಅಂದ್ರೆ ಸಾಕು, ಮಕ್ಳು ಇಂಪಾಗೆ ಹೇಳ್ತಾರ ಅದನ್ನ.
ಹಿಂದೆ ಬರ್ತಾನಲ್ಲ ದೊಡ್ಡ
ಅದು ಎಷ್ಟಾರ ಖರ್ಚಲ್ಲಿ.
ಅಲ್ಲೇ ಹಿಂದೆ ಬರ್ತಾನ ನೋಡ್ರಿ, ಅದ ಊರಿಗೆ ಬೇಜಾರಾದ ಹುಡುಗವ.
ಅವ ಊರಿಗೆ ಬೇಜಾರಾಗಿ
ಏ, ಅದು ಎಷ್ಟಾರ ಖರ್ಚಲ್ಲಿ.
ಇವ ನೋಡ್ರಿ, ನೀವ ನೋಡಿದ್ರಲ್ಲ ಬೆಳಿಗ್ಗೆ ಎಷ್ಟು ಹಾರಾಡಕತ್ತದ, ಹಂಗ್ರಿ ಹಿಂಗ್ರಿ ಹಂಗ್ರಿ ಹಿಂಗ್ರಿ ಅಂತ ಹೇಳಿದ್ನಲ್ಲ. ಈಗ ನೋಡ್ಲಿ, ಹಂಗ ಇಲ್ಲ ಹಿಂಗ ಇಲ್ಲ. ಯಾಕಂದ್ರ ಎಲ್ಲ ಗಟ್ ಬಡದ್ ಕುಂತಾವ, ಇನ್ನೇನ್ ಮಾತಾಡ್ತಾವ ಇಲ್ಲಿ.
ಎಲ್ಲ ಕಟ್ ಬರುತ್ತೆ.
ಅದು ಎಷ್ಟನ ಖರ್ಚಲ್ಲಿ, ಎಷ್ಟನ ಖರ್ಚಲ್ಲಿ ಹೋಗೋಣ ಬಾ.
ನೆಕ್ಸ್ಟ್ ಹ್ಮ್ ಎಷ್ಟಾರ ಖರ್ಚಾಗ್ಲಿ ಅಂತಾರ, ಬಟ್ ಆದ್ರ ಇಲ್ಲಿ ಬಂದ ಮೇಲೆ ಅಷ್ಟು ಖರ್ಚಾಗ್ಲಿ ಅಂತ ಅನ್ನಂಗಿಲ್ಲ.
ಹೋಗನೆ ದೂರ.
ಬಟ್ ನೋಡ್ರಿ, ಎಲ್ಲ ಇಲ್ಲೇ ರೆಡಿ ಮಾಡ್ತಾರ ಅನ್ಸುತ್ತ. ಅಮ್ಮ ನೋಡ್ರಿ ಇಲ್ಲೇ ಅಡ್ಡದಾಗ ಅಂಗಡಿ ಹಾಕೊಂಡ್ ಕುಂತಾಳ. ಬಟ್ ಇಲ್ಲೆಲ್ಲ ಪಾಯಿಂಟ್ ಆಫ್ ವ್ಯೂ ಇಲ್ಲ. ಬಟ್ ನಮ್ಮ ಬ್ರದರ್ ಅಲ್ಲಿ ಸೈಕಲ್ ತೊಗೊಂಡು ಹೊಂಟಾನ.
ಲೇ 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 ತರ್ಬಿ.
ಹ್ಮ್ Hello bro, where are you from? England. ಏ ಇಂಗ್ಲೆಂಡ್ ಕ್ರಿಕೆಟ್ಗೆ ಯಾರದಲ್ಲಿ?
Jos Buttler.
Jos Buttler. You know Jos Buttler?
I'm from uh, Jumpa. Uh,
You don't know my language?
Yeah, it's just
What's your name sister?
Carol.
Sister meaning you know?
Yeah, yeah, my name's Carol.
ಹಾ ಹಾ
C A R O L.
Super super name.
Super, thank you, I know.
Yes, my name is Sunil Kumar.
It is Sumi, Suni,
Sunil Sunil, yes. How is it my name? Super, thank you so much.
beautiful.
Yes,
Beautiful name.
thank you so much.
Okay.
Cycle was rent?
Hmm?
Rent?
Yeah, renting.
Which which price?
Huh?
Which price price?
Uh, hundred
ಏನು ಹೋಗಲ್ಲ ಬಿಡು, ಇನ್ನ ಗುಡಿನ ನೋಡಲ್ಲ
Hundred fifty daily?
Yeah.
ಬರ್ಲಿ ಅಪ್ಪ
Daily?
Yeah.
ಬೆಣ್ಣವ್ರ
Oh, heavy costly.
Really?
Yes.
A bit cheaper. How much were you?
Hmm one hundred.
ಹೋಗಿದ್ರೆ ಸತ್ತು ಹೋಗಿದ್ರೆ
Yeah.
Yes, thank you so much. Bye.
Thank you.
Okay, bye bye. ಏ ಬಾಯ್ ಮಾಡ್ಲಿ ಅವ್ರಿಗೆ. Bye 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 bro bro bye, happy journey.
Bye sister. Bye. Hey, thank you, bro.
ಹಾಂ, welcome welcome. ಹಾಂ,
ನಮ್ಮ ದೇವರತ್ನ
ಆಲ್ಮೋಸ್ಟ್ ಸೇಫ್ಟಿ ಬ್ರೋ. ನೋಡ್ರಿ ಎಷ್ಟು ಚೆನ್ನಾಗಿ ಮಾತಾಡ್ತಾರ. ನಮ್ದು ಏನ್ ಇಲ್ಲಿ ಬಂದಿ ಮೇಲೆ ಬರೀ ಫಾರಿನರ್ದ ಮಾತಾಡ್ಸೋದ ಅಪ್ಪ ಕತೆ. ನಮ್ಮ ಹುಡುಗರು ನೋಡಿದ್ರೆ ಬರೀ ಪ- ಈಗ ನೋಡ್ರಿ, ನಮ್ಮ ಹುಡುಗರಿಗೆ ಹೇಳಿದ್ದೆ ಇಲ್ಲಿಂದ ನಿಮ್ಗ ಪಾಯಿಂಟ್ ಆಫ್ ವ್ಯೂ ಒಳಗ ಅಂಜನಾದ್ರಿ ಬೆಟ್ಟ ತೋರಿಸ್ತೇನೆ ಅಂತ ಹೇಳಿ ತೋರಿಸ್ತೇನೆ. ಬಟ್ ಪಾಪ ನೋಡಿಲ್ಲ ಅವ್ರು. ಈಗ ತೋರಿಸ್ತೇನೆ ನೋಡ್ರಪ್ಪ, ಅದು ಅಂಜನಾದ್ರಿ ಬೆಟ್ಟ ನಿಮಗೆ ಇಲ್ಲಿಂದ ಕಾಣ್ತೈತೆ ನೋಡ್ರಿ. ನಮ್ಮ ತಡಿಪ, ನಮ್ಮ ವೀಕ್ಷಕರಿಗೆ ಒಂದು ಜೂಮ್ ಮಾಡ್ತೇನೆ. ಯಾವ ಕಡೆ ಕಾಣ್ತದ?
ಆ ಸೈಡ್ ಕಾಣಿಸುತ್ತೆ.
ಆ ಸೈಡ್ ಅಲ್ಲ ಮೋಸ್ಟ್ಲಿ ಇದ್ರೊಳಗ.
ಸುಮ್ನ ಅಲ್ಲೇ ಸುಮ್ನ ಟಿ ಟಿ ಅಲ್ಲೇ ಹಚ್ಚಿ ಇದ್ರ ಬಂದ್ರ ಆಗಿ ಹೋಗ್ತದೆ.
ಎಸ್,
ಆ ಕಡೆ ಸೈಡ್ ಹೋಗು ಗುಡ್ಡ ಅದು. ಹಾಂ, ಅದೇ.
ಹ್ಮ್ ನೋಡ್ರಿ ಇಲ್ಲೇ ಐತಿ ಇದ ಅಂಜನಾದ್ರಿ ಬೆಟ್ಟ. ನಾವು ಇದನ್ನ ಇಲ್ಲಿ ಅಷ್ಟು ದೂರ ಅಲ್ಲಿದ್ವಿ ಫಸ್ಟ್ ಬೆಳಗ್ಗೆ, ಬಟ್ ಆದ್ರ ಇಲ್ಲಿಗೆ ಬರಾಕ ವಾಪಸ್ ಹಿಂಗ ಯಾವ್ದದು ಕಿಷ್ಕಿಂದ ನೋಡ್ಕೊಂಡು ವಾಪಸ್ ಹಂಪಿಗೆ ಬಂದು, ಹಂಪಿಗೆ ಅಂದ್ರೆ ಸುತ್ತ ಹಾಕೊಂಡ್ ಬಂದ್ವಿ. ಇಷ್ಟು ದೂರ ಆಯ್ತು, ಇರ್ಲಿ, ನೋಡಾಕನು ಒಂದ್ ಖುಷಿ ಇರ್ತಾ. ಇನ್ನು ಮುಂದೆ ಹೋಗ್ಬೇಕು, ಜಾಸ್ತಿ ಇರ್ತಾ.
ಯಾವ ಊರು?
ನಮ್ದು ಮುಂಡ್ರಿಗಣ, ನಿಮ್ದು?
ಹಾಂ, ಇದು ನಮ್ದು ಇಲ್ಲೇ ರಾಂಪುರ ಆಂಜನೇಯ ಬೆಟ್ಟದಿಂದ ಎರಡು ಕಿಲೋಮೀಟರ್ ರಾಂಪುರ.
ಎಸ್, ನೋಡ್ರಿ ನಮ್ಮ ಕರ್ನಾಟಕದ ಮಂದಿ ಹಿಂಗೆ ಒಟ್ಟು ನಾವ್ ಎಲ್ಲಿದ್ರು ಚೆನ್ನಾಗಿ ಮಾತಾಡ್ಸ್ತಾರ. ಇದ್ದ ರೆಸ್ಪಾನ್ಸ್ ಅದ. ನೀವು ಬೇರೆ ಕಡೆ ಹೋಗ್ರಿ, ಇಷ್ಟು ರೆಸ್ಪಾನ್ಸ್ ಕರ್ನಾಟಕದಾಗ ಬಿಟ್ರೆ ಜಾಸ್ತಿ ಎಲ್ಲಿ ಮಾಡ್ಲಿಕ್ಕಿಲ್ಲ ಅನ್ಸತ್ತ. ಅಲ್ಲೇ ಮಾಡೋದ ಜಾಸ್ತಿ ಆಗೈತಿ. ಅಂದ್ರೆ ಎಲ್ಲಾ ಕಡೆ ಇರಂಗಿಲ್ಲ, ಬಟ್ ಬೇರೆ ಬೇರೆ ಕಡೆ ಹಂಗೆ ಮಾಡ್ತಾರ. ಆದ್ರೆ ನಮ್ಮ ಕರ್ನಾಟಕ ಜನ ಹಂಗಲ್ಲ. ನಿಮಗಾಗಲೇ ಹೇಳಿಬಿಟ್ಟೇನಿ, ನೀರು ಕೇಳಿದ್ರೆ ಪಾನಕ ಕೊಡ್ತಾರ ಅಂತೇಳಿ. ಅದು ನಮ್ಮ ಇಂಡಿಯನ್ ಕಲ್ಚರ್. ಆಮೇಲೆ ನಮ್ಮ ಕರ್ನಾಟಕದ ಅಷ್ಟ ನೋಡ್ರಿಪ್ಪ. ಅಲ್ಲಿ ಹೇಳಿದ್ನಲ್ಲ ನಿಮ್ಗೆ, ರಾಮ ಸ್ವಾಮಿಯರ ರಾಮ ಲಕ್ಷ್ಮಣರ ಬೆಟ್ಟ ಅಲ್ರಿ? ಯಾವ್ದ್ರಿ ಅದು ರೀ? ಅಂಜನಾದ್ರಿ ಅಲ್ಲಿ ಹೋಗಿ ಬರ್ತಾರ್ರಿ. ಹಾ, ಇದು ಅಂಜನಾದ್ರಿ ಬೆಟ್ಟಗೆ ಏನು ಹೋಗಲ್ಲ ಅಂತ. ಬಟ್ ಆದ್ರೆ ಇವರು ಪ್ರವಾಸಿಗರು ಬಂದಿರತಕ್ಕಂಥ ಜನರಿಗೆ ದೋಣಿಯಿಂದ ಏನ್ ಮಾಡ್ತಾರಂದ್ರ ಸ್ವಲ್ಪ ದುಡ್ಡು ಇಸ್ಕೊಂಡು ಆ ಪಾಯಿಂಟ್ ಆಫ್ ಎಲ್ಲ ತೋರ್ಸ್ಕೊಂತ ಬರಾಕ ದೋಣಿ ಕರ್ಕೊಂಡು ಹೋಗಾರ. ಈಗ ಬೇರೆ ಬೇರೆ ಕಂಟ್ರಿಯರ ಅಲ್ಲಿ, ಬೇರೆ ಬೇರೆ ನಮ್ಮ ಕರ್ನಾಟಕದವರ ಅಲ್ಲಿ, ಇಂಡಿಯಾದೊಳಗೆ ಯಾವುದೋ ಒಂದು ರಾಜ್ಯದರ ಆಗಲಿ ನೋಡಾಕ ಪ್ರತಿಯೊಬ್ರು ಇಲ್ಲಿಗೆ ಬರ್ತಾರ. ಅವ್ರನ್ನ ಕರ್ಕೊಂಡು ಹೋಗಿ ತೋರ್ಸ್ಕೊಂಡ್ ಬರ್ತಾರ ಅಷ್ಟೇ. ಇದು ನಮ್ಮ ಕಾಮನ್ ಆಗೈತೆ. ಯಾಕಂದ್ರೆ ನಮ್ಮ ಹಳ್ಳಿ ಬಾಜು ದೊಡ್ಡ ದೊಡ್ಡ ದೋಣಿ ಇದಾವು, ಆ, ಎಲ್ಲ ಆಮೇಲೆ ಹಡಗದವು. ಆ ಕಡೆ ಎಲ್ಲ ನಾವು ಹೋಗಿವಿ. ನಮ್ಗೇನು ಇದ್ರೊಳಗೆ ಇಂಟ್ರೆಸ್ಟ್ ಇಲ್ಲ ಅನ್ಸುತ್ತ. ಬಟ್ ಬೇರೆಯವರೆಲ್ಲ ನೋಡಿ ಬರ್ಲಿ, ಬೇಡ ಅನ್ನಂಗಿಲ್ಲ.
ಹ್ಮ್ ಹ್ಮ್ ಬಂದ್ರಲ್ಲಿ ಕ್ರೌ ಬಂದ. ಇವ್ರ ಹೆಸರ ನೆನಪಾರಿ ಬಿಟ್ಟಿನ ಎಲ್ಲ ವಾಪಸ್ ಬಂದಾರ. ಇವ್ರ ಕೆಲಸ ನೋಡಿಲ್ಲ ಅದ. ಏನಾರ ನೋಡಂ ಬರ್ರಿ ಅಂದ್ರ ಇಲ್ಲಿ ನೋಡಿಲ್ಲ, ತೆಗ್ನೊಳಗೆ ಕೈ ಹಾಕಿ ನೋಡಿದ್ನೆ, ಅದ್ರೊಳಗೆ ಕೈ ಹಾಕಿ ನೋಡಿದ್ನೆ, ಈ ಕೆಲಸ ಮಾಡಾಕತ್ತಾರ. ಏನ್ ಮಾಡತ್ತೀರ ತಮ್ಮ?
ಕೀಕಿ.
ಹಾ ಓಕೆ, ಕೀ ಬಿದ್ದೈತೆ, ಸಾರಿ. ಅದಕ್ಕೆ ನೋಡು, ತಪ್ಪ ತಪ್ಪಾಗಿ ಫಸ್ಟ್ ಕಲ್ಪನೆ ಮಾಡ್ಕೋಬಾರ್ದು ಅಂತ ಹೇಳೋದು. ನೋಡ್ರಲ್ಲ, ಅಣ್ಣ ಬಂದ್ ಬಂದ್ ಮತ್ತ ತಮ್ಮ. ಹಂಪಿ ಅವಾಗ ನಂಗೆ ನೋಡಕ ಇದಿಲ್ಲಲ್ಲ, ಭಾಳ ಹಳೇದಾಗ್ಬಿಟ್ಟೈತಿ. ಯಾಕಂದ್ರೆ ಭಾಳ ವರ್ಷಗಳಾತಲ್ಲ. ನೋಡ್ರಿ, ಎಲ್ಲಾ ಕಡೆ ಗುಡ್ಡ ಬೆಟ್ಟ ಇಲ್ಲೆಲ್ಲ
ಅದಕ್ಕ ನಾವು ಪೇಂಟ್ ಹೊಡ್ಸ್ಬೇಕಂತ ಮಾಡಿ ನೋಡೋಣ್ರಿ ಏನಾಕೈತಿ.
Thank you thank you ಚಿನ್ನ.
ಮಾರ್ಕ್ ಆ
ಪೇಂಟ್ ಹೊಡ್ಸ್ಬೇಕಂತ ನೋಡಿವ್ರಿ, ಅದಕ್ಕ ಏನಾಕೈತಿ ನೋಡೋಣ.
Thank you thank you, love you ಚಿನ್ನ.
ಬೇಡ, ಇಂಥವೆಲ್ಲ ಮಾತಾಡಬೇಡ. It's a wonder place of in Hampi.
Love you love you, thank you ಚಿನ್ನ.
ನಮ್ಮ ಕರ್ನಾಟಕದೊಳಗೆ ಫೇಮಸ್ ಆಗಿರ್ತಕ್ಕಂಥ ಟೂರಿಸ್ಟ್ ಪ್ಲೇಸ್ ನಮ್ಮ ಇಂಡಿಯಾದೊಳಗೆ ಮತ್ತು ಕರ್ನಾಟಕದೊಳಗಲ್ಲ.
ಕಿಷ್ಕಿಂದ ಮುಗೀತು, ಹಂಪಿ ಮುಗೀತು, ಐಹೊಳೆ ಮುಗೀತು.
ನೋಡ್ರಿ, ಎಲ್ಲ ಪಾಯಿಂಟ್ ಆಫ್ ವ್ಯೂ ನೋಡಿಂದಂದ್ರ
ಇವ್ರು ಬೇರೆ ಕಡೆ ಎಲ್ಲಾರ ಓಡ್ಸೋಣ ಅನ್ನಕತ್ತಾರ ಅದಕ್ಕೆ.
ಇದು ಅಲ್ಲಿ ಮ್ಯಾಗೇನೋ ಐತಿ
ಹಾ,
ಕಾಣಲ್ ಬಾರೋ ಅದು ಮ್ಯಾಗ ಹತ್ರ.
ಅಲ್ಲೆಲ್ಲ. ಅವಾಗಿನ ರಾಜರು ಏನೇನು ಮಾಡ್ಯಾರೋ ಏನೋ ಗೊತ್ತಿಲ್ಲ ಆಗಿಂದ ಇದ್ರೊಳಗೆ.
ಇಲ್ಲೋ thank you ಚಿನ್ನ. ಹಲೋ.
ಬಟ್ ಇವಾಗೆಲ್ಲ ನಾವು ಅಲ್ಲಿ ಹತ್ತಿ ನೋಡಕ್ ಹೋದ್ರೆ ಭಾರಿ ಸಮಸ್ಯೆ ಐತಿ.
ಡ್ರೋನ್ ತರ್ಲಿ ಹೋಗೋಣ ಅಲ್ಲಿ ಮ್ಯಾಗ, ಡ್ರೋನ್ ತರ್ಲಿ ಹೋಗೋಣ.
ಹ್ಮ್ ಡ್ರೋನ್ ಅಂತ ನಮ್ಮ ಹುಡುಗರು ಎಂತ ನೋಡ್ರಿ, ಉಡಾಪೆ ಮಾತ ಮುಕ್ಳಾಗ ಬಿಗಿ ಹಿಡಿದು ಮಾತಾಡಿ ಒಟ್ಟು ನಡಿರ್ಲಿ ಅಂದ್ರೆ ನಡಿವಲ್ರೆ. ಇಂಥವಾದ್ರ ನೋಡ್ರಿ ಭಾರಿ ಮಾರಾಡಿ. ಇವನ ನೋಡ್ರಿ, ಇವ ಭೀಮರಾವ್ ಅವ್ರ ಸಾಮಾನ್ಯ ಮನುಷ್ಯ ಅಲ್ಲ. ನಮ್ಮ ಗುಂಡೂರಾವ್ ಸರ್ ನೋಡ್ರಿ, ದೋ ಅವ್ರ ಏನ ಇದ್ರು ಮುಂದ. ಹ್ಮ್ ನೋಡಿದ್ರಲ್ಲಿ ಈಗ ನೀವು ಹೆಂಗ ನೋಡಿ. ಇನ್ನೊಂದ್ರಿ, ಇನ್ನೊಂದ್ ಏನಂದ್ರ ನಮ್ಮ ಆ, ಹಂಪಿ ಒಂದು ಟ್ರಸ್ಟ್ ಕಮಿಟಿಯಿಂದ ವತಿಯಿಂದ ಆಯ್ತು, ಇಲ್ಲ ಅಂತಂದ್ರೆ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಆಯ್ತು, ನಮ್ಮ ಜನರಿಗೆ ಅನುಕೂಲತೆ ಆಗಲಿ, ಆಮೇಲೆ ಒಳ್ಳೆ ವಾಪಸ್ ಟೂರಿಸ್ಟ್ಗಳಿಗೆ ಅನುಕೂಲತೆ ಆಗಲಿ, ಔಟ್ ಆಫ್ ಕಂಟ್ರಿಯಿಂದ ಬಂದವರಿಗೆ ಅನುಕೂಲತೆ ಆಗಲಿ ಅಂತ ಹೇಳಿ ಏನು ಮಾಡ್ಯಾರಪ್ಪ ಅಂತಂದ್ರ ಒಂದು ಮ್ಯಾಪ್ ರೆಡಿ ಮಾಡ್ಯಾರ. ಮ್ಯಾಪ್ ರೆಡಿ ಮಾಡಿ ಅಲ್ಲಿ ಒಂದು ಬೋರ್ಡ್ ಕಾಣತತ್ತಲ್ಲ, ಆ ಬೋರ್ಡ್ ಒಳಗೆ ಹಾಕ್ಯಾರ, ನೀವು ಎಲ್ಲಿ ಹೋಗ್ಬೇಕಂದ್ರೂ ಆ ಬೋರ್ಡ್ ಮುಖಾಂತರ ಹೋಗ್ಬೇಕಂತ ಹೇಳಿ ತೋರಿಸ್ತೀನಿ ಬನ್ನಿ. ಇದ ಬೋರ್ಡ್ ಅಚ್ಯುತರಾಯಪುರ ಇಲ್ಲೈತ್ ನೋಡ್ರಿ. ಅಚ್ಯುತರಾಯಪುರ, ಅಚ್ಯುತರಾಯ ಬಜಾರು, ಪುಷ್ಕರಣೆ, ಮಾತಂಗಿ ಪರ್ವತ, ತುಂಗಭದ್ರಾ, ಯಂತ್ರೋದ್ಧಾರಕ, ಕೋಟಿಲಿಂಗಕ್ಕೆ ದಾರಿ, ವಿರೂಪಾಕ್ಷಪ್ಪಕ್ಕೆ ದಾರಿ, ಇಷ್ಟೆಲ್ಲ ಐತಿ. ಬರ್ರಿ, ಈಗ ನಾವು ಎಲ್ಲಿ ಹೊಕ್ಕಿವಂದ್ರ ಅಚ್ಯುತರಾಯ ದೇವಾಲಯ ಮತ್ತೊಳಿ ಬಜಾರು ಪುಷ್ಕರಣೆ. ಅಲ್ಲಿ ಐವತ್ತು ರೂಪಾಯಿ ಅಂತ ಇರ್ತ ನೋಟಿನಲ್ಲಿ ಇರ್ತಕ್ಕಂಥ ಒಂದು ಚಿತ್ರಣ ಕಲ್ಲಿನ ರಥ, ಅಲ್ಲಿ ಹೊಂಟೀವಿ. ಓಕೆ ಹಲೋ ಫ್ರೆಂಡ್ಸ್, ಏನಪ್ಪ ಅಂತಂದ್ರ ನಮ್ಮ ಇನ್ಸ್ಟಾಗ್ರಾಮ್ ಒಳಗೆ ಒಂದು ಹವಾ ಐತೈತಿ ನೋಡ್ರಿ, ಪಬ್ಲಿಸಿಟಿ ಪ್ರದೀಪ ಯಾರ ಗೊತ್ತಿಲ್ಲ ನಮ್ಗ. ಅಲ್ಲಿ ವಿಡಿಯೋ ಮಾಡಿದ್ದ, ಯಾವ್ದೋ ಒಂದು ವಿಡಿಯೋ ಮಾಡಿ ರೀಲ್ಸ್ ಮಾಡಿದ್ರ ಮ್ಯಾಗ ಹತ್ತಿ ತಕತೈ ತಕತೈ ಅಂತ ಕುಣಿದಿದ್ದ. ಪೊಲೀಸರು ಹೋಗಿ ತಕತೈ ಅಂತ ಕುಣಿಸಿದ್ರ. ನಮ್ಮ ಪೊಲೀಸ್ ಸಿಬ್ಬಂದಿ ಅವ್ರು ಕರ್ಕೊಂಡೋಗಿ ಅಥವಾ ಒಟ್ಟು ಪೊಲೀಸಿಂದು ಎಲ್ಲಾ ಕಾರ್ಯಾಚರಣೆ ತಿಳಿಸಿ, ಇಂತ ಈ ತರ ಮಾಡ್ಬೇಡಪ್ಪ ಕಂದ, ಈ ತರ ಮಾಡಿದ್ರ ತಪ್ಪಾಕತ್ತೆ ಅಂತ ಹೇಳಿ ಮಾಡಿದ್ರು. ಇದು ಭಾರಿ ವೈರಲ್ ಆಗಿತ್ತು. ಅದು ಯಾವ್ದಂದ್ರ ಗುಡಿ ಇಲ್ಲಿ ಐತ್ ನೋಡ್ರಿ, ತೋರಿಸ್ತೀನಿ ಸ್ವಲ್ಪ ತೋರ್ಸ ಸಚಿನ, ಜೂಮ್ ಮಾಡು ಜೂಮ್ ಮಾಡು, ನಮ್ಮ ಸಬ್ಸ್ಕ್ರೈಬರ್ಸ್ ನೋಡ್ತಾರ. ಎಸ್, ಓಕೆ, ಬಾಯ್ ಫ್ರೆಂಡ್ಸ್. ಅಲ್ಲಿ ನಮ್ಮ ಕಲ್ಲಿನ ರಥವನ್ನು ತೋರಿಸುತ್ತೇವೆ. ಇವಾಗ ಸದ್ಯ ವಿಡಿಯೋ ಆಫ್ ಮಾಡ್ತೇವೆ.
ಎಲ್ಲ ಮಾಹಿತಿ ನಮ್ಮ.
ಬಾಯ್ ನೋಡ್ರಿ ಫ್ರೆಂಡ್ಸ್, ಏನಂದ್ರ ಇಲ್ಲಿ ಹರಕೆ ವೃಕ್ಷ ಒಂದ್ಸಲ ತೋರಿಸ್ಬೋದು. ಭಾರತ ಹಲವಾರು ಸಂಸ್ಕೃತ ಪುರಾಣ ಮತ್ತು ನಂಬಿಕೆಗಳ ನೆಲೆಯಾಗಿದ್ದು ಈ ಮರಕ್ಕೆ ಕಟ್ಟುತ್ತಾರೆ ಮನೆ ಕಟ್ಟಿಸುವ ಇಷ್ಟಾರ್ಥ ದಿದ್ದಿಗ. ಹಾ ಹೇಳ್ತ ನೋಡ್ರಿ, ಏನಂದ್ರ ನಮ್ಮ ಹಿಂದೂಗಳ ಸಂಪ್ರದಾಯ ಒಂದ್ ಅದಾವು, ದೇವರ ಮೇಗಳ ನಂಬಿಕೆ ಭಕ್ತಿ. ಓಕೆ ಒಪ್ಪಂತೀನಿ. ಏನಂದ್ರ ಈ ವೃಕ್ಷದ ಮರ ಹರಕೆ ವೃಕ್ಷ ಅಂತಾರೆ ಇದಕ್ಕ. ಈ ಹರಕೆ ವೃಕ್ಷದೊಳಗೆ ಏನಂದ್ರ ಅವ್ರಿಗೆ ಇಷ್ಟ ಆಗಿರ್ತಕ್ಕಂಥ ಒಂದು ಗಂಟೆಗಳನ್ನ ಕಟ್ಟಿ ಅವ್ರಿಗೆ ಏನಾದ್ರ ಆಸೆ ಇದ್ರ ಈಡೇರ್ಸ್ಲಿ ಅಂತ ಈಡೇರ್ಲಿ ಅಂತ ಹೇಳಿ ಇಲ್ಲಿ ಹರಕೆ ಗಂಟೆ ಕಟ್ಟೋಕಾರ. ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರ ಬಾಸತಿನ ಇಲ್ಲಿ ನೋಡ್ರಿ, ಅವ್ರಿಗೆ ಆ ಮನಿಗಳ ಕನಸಿತ್ತಂದ್ರ ಅತಿಯಾದ ಬಡವರು, ಈಗ ನಿಮ್ಗೆ ಗೊತ್ತೈತಿ ನಮ್ಮ ಇಂಡಿಯಾದೊಳಗ ಆಲ್ಮೋಸ್ಟ್ ಆ ಥರ ಭಕ್ತಿಗಳ ಆಚರಣೆಗಳು ಹಿಂದಿನ ಪುರಾತನಗಳಿಂದ ಬಂದಿರತಕ್ಕಂಥ ಒಂದು ಕತಿ ಏನಂದ್ರ ಇದು ಈ ತರ ಮನಿ ಕಟ್ಟೋದ್ರ ನಮ್ದು ಮನಿ ಆಗತ್ತ, ಆಮೇಲೆ ಒಳ್ಳೆ ವಾಪಸ್ ಬಿಲ್ಡಿಂಗ್ ಈ ತರ ಹಾಕೊಂಡ್ರೆ ಬಿಲ್ಡಿಂಗ್ ಆಗತ್ತ ಅಂತೇಳಿ ನಮ್ಮ ಜನಗಳ ಇರ್ತಕ್ಕಂಥ ಒಂದು ನಂಬಿಕೆ ವಿಶ್ವಾಸ. ಅದು ಯಾವುದು? ಹರಕೆಯ ವೃಕ್ಷ. ಓಕೆ ಬರ್ರಿ, ಕಲ್ಲಿನ ರಥ ಒಂದು ತೋರಿಸ್ತೀನಿ ಹೇಳಿ ವ್ಯವಸ್ಥೆ ಕಲ್ಪಿಸ್ಯಾರ ಸರ್ಕಾರಕ್ಕ ಒಂದು thanks. ಅವಾಗಲೇ ಅಲ್ಲಿ ಇಬ್ರು ಔಟ್ ಆಫ್ ಕಂಟ್ರಿ ಬಂದಿದ್ರು, ಬಟ್ ಅವ್ರು ಮಾತಾಡ್ಸೋಕ್ಕಾಗಲಿಲ್ಲ. ಮಾತಾಡ್ಸೋಣ. Hello bro, where are you from? France. Super. What is your name? ಹಾಂ, Kian. Super. What's your name sister? Loha. Super name. My name is Sunil Kumar.
Sunil Kumar.
Yes, welcome. ನೋಡ್ರಿ, ನಮ್ಮ ನಮ್ಮ ಜೋಡಿ ಮಾತಾಡೋದಂದ್ರೆ ಅವ್ರ ಖುಷಿ ಅಲ್ಲ, ಎಷ್ಟು ಖುಷಿ ಅವರಿಗೆ. ಯಾಕಂದ್ರೆ ನಾವು ಅಷ್ಟು ಹ್ಯಾಂಡ್ಸಮ್ ಆಗಿರ್ತೀವಿ ಅನ್ಸಾದತ್ ನನಗೆ. ಭಾಳ ಭಾಳ ಖುಷಿ ಪಡೋದು ಬೇಡ. ನೋಡ್ರಿ, ಹೆಣ್ಣು ಮಕ್ಕಳು ಒಂದು ಕಲಿತಾರೆ ಶಾಲೆ ಒಂದು ತೆರೆದಂತೆ. ನೋಡ್ರಿ, ಹಂಗಂತ ಹೇಳಿ ಹೆಣ್ಮಕ್ಳ ಗಾಡಿ ಓಡಿಸ್ತಾರೆ. ನಿಜಾನೇ ಹ್ಯಾಟ್ಸ್ ಆಫ್ ಅವ್ರಿಗೆ, ನಿಜಾನೇ ಹ್ಯಾಟ್ಸ್ ಆಫ್. ಇಲ್ಲಿ ನಮ್ಮ ಅಕ್ಕವ್ರು ಏನೋ ಮಾಹಿತಿ ಹೇಳಕತ್ತಾರ, ಕೇಳೋಣ ಬೇಡ ಅನ್ಸತೈತಿ, ಕೇಳೋಣ.
Parking area. Rickshaw, auto rickshaw.
Aunty ಆ ಕಡೆಯಿಂದನ ಬರ್ಬೇಕನ್ರಿ?
ಹಾ, ಎಂಟ್ರೆನ್ಸ್ ಆ ಕಡೆ.
ಇದು ಎಕ್ಸಿಟ್ ಅನ್ರಿ? ಆಯ್ತು, ಆ ಕಡೆಯಿಂದ ಬರ್ಬೇಕಂತ. ಎಂಟ್ರಿ ಇಲ್ಲಿ ಇರಲ್ಲ, ಬಟ್ ಆ ಕಡೆ ಇರುತ್ತೆ. ಓಕೆ, ಪಾಲಿಸ್ಲೇಬೇಕು ಅವ್ರು ಹೇಳಿದ್ದನ್ನ. ಯಾಕಂದ್ರೆ ನಮಗೊಂದು ಅವ್ರಿಗೊಂದು ಮಾಡಿರಲ್ಲ, ಎಲ್ಲರಿಗೂ ಒಂದು ರೂಲ್ಸ್ ಅಂತ ಇರುತ್ತೆ, ರೆಗ್ಯುಲೇಷನ್ ಅಂತ ಇರುತ್ತೆ. ಆ ರೂಲ್ಸ್ ನಾವು ಫಾಲೋ ಮಾಡಲೇಬೇಕು. ಗಾಡಿ ಜನರಿಗೆ ಯಾವ ಥರ ಹೆಲ್ಪ್ ಆಗೈತಿ, ಅವಕಾಶ ಇದೆ ಪ್ರತಿಯೊಬ್ಬರಿಗೆ. ಇಲ್ಲಿ ಕಲ್ಲಿನ ರಥ ಕಲ್ಲಿನ ರಥ ಅಂದೇಳಿ ಮೂರು ಕಿಲೋಮೀಟರ್ ನಡ್ಕೊಂತ ಬಂದ್ವಿ. ಬಟ್ ಆದ್ರೆ ಇಲ್ಲಿ ಏನು ಪ್ರಾಬ್ಲಮ್ ಆಗೈತೆ ಅಂದ್ರೆ ನಮ್ಮ ಹುಡುಗರ ಹತ್ರ ದುಡ್ಡಿಲ್ಲ, ನನ್ನ ಹತ್ರನೇ ಇಲ್ಲ. ನಿಜಾನ ಭಾಳ ಪ್ರಾಬ್ಲಮ್ ಐತೆ. ಈಗ ಒಳಗೆ ಹೋಗ್ಬೇಕಂದ್ರೆ ನಮ್ಗೆ ದುಡ್ಡು ಬೇಕು, ನಲ್ವತ್ತು ರೂಪಾಯಿ ಚೀಟಿ ಅಂತ. ಬಟ್ ಬೇರೆ ಬೇರೆ ಎಲ್ಲ ಥಿಂಗ್ಸ್ ಇನ್ನೂ ಪ್ರಾಬ್ಲಮ್ ಅದಾವು. ಒಳಗೆ ಹೋಗ್ಬೇಕಂದ್ರೆ ನಲ್ವತ್ತು ರೂಪಾಯಿ ಕೊಟ್ಟು ಒಳಗೆ ಹೋಗ್ಬೇಕಂತ ಹೇಳಕತ್ತಾರ. ನಿಜಾನ ಹಂಪಿಗೆ ಬಂದು ಇಲ್ಲಿ ಒಳಗೆ ಹೋಗಕ್ಕೆ ಆಗವಲ್ತು, ನಿಜಾನ ಭಾರಿ ಬೇಜಾರಾಗತ್ತ ನನಗೆ. ನೋಡೋಣ ಏನಾರ ಒಂದು ವ್ಯವಸ್ಥೆ ಮಾಡಿ ಹೊಕ್ಕೇನಿ.
ಏನಿಲ್ಲ, ಟಿಕೆಟ್ ತೊಗೋಬೇಕಂತ ಒಳಗಡೆ ಹೋಗಿ. ಅವಾಗೆಲ್ಲ ಇಲ್ಲಿ ಒಂದು ರೂಮ್ ಇತ್ತು ಟಿಕೆಟ್ ತೊಗೊಳಕ, ಬಟ್ ಎಲ್ಲ ಕೆಡವಿ ಬಿಟ್ಟಾರ ಅಂತ ಅವರ ಹೇಳಕತ್ತಾರ. ಅಲ್ಲಿ ನೋಡ್ರಿ, ಸಿಸ್ಟಮೆಟಿಕ್ ಆದ್ರೂ ಏನು ಮಾಡಕ್ ಆಗಂಗಿಲ್ಲ. ಮತ್ತೆ ಎಲ್ಲಾದ್ರೂ ಅನಿವಾರ್ಯ ತಗೊಳ್ಳೇಬೇಕು. ತಮ್ಮ ಯಾವ ಟಿಕೆಟ್ ತಗೋ ತಗೋ ಕಲ್ಲಿ ನನಗೆ ನಿನಗೆ ತಗೋ. ಹೋ ಅಲ್ಲಿ ಕಲ್ಲಿನ ರಥ ಐತಿ, ಒಂದು ಮನಿ ಕಲ್ಲಿನ ರಥ ನಿಂತ್ಕೊಂಡು ಒಂದು ಫೋಟೋ ತಕೋಂತಿ, ಎರಡು ತೊಗೊಂಬಾ. ಓಕೆ, ಫೋನ್ಪೇ ಐತಿ, ಫೋನ್ಪೇ ಇರುತ್ತಾ ನನಗನ್ಸ್ಬಿಟ್ಟು ಐತಿ, ಸ್ಕ್ಯಾನರ್ ಐತಿ, ನೋ ಪ್ರಾಬ್ಲಮ್. ಹೋಗು, ಸ್ಕ್ಯಾನರ್ ಐತಿ, ಫೋನ್ಪೇ ಮಾಡಿ ನಮ್ಮ ಹುಡುಗ ಟಿಕೆಟ್ ತೊಗೊಂಬರ್ತಾನ, ಹೋಗಿ ಬರಲಿ. ನೋಡಿ ರಶ್ ಇರಂಗಿಲ್ಲ, ಬಟ್ ಆದ್ರೆ ಅವಾಗಿನಂಗೆ ಇಲ್ಲಿ ವ್ಯವಸ್ಥೆಗಳಿಲ್ಲ ಅನ್ಸಾತೈತಿ. ಅವಾಗೆಲ್ಲ ಇಲ್ಲಿ ರೂಮ್ ಇತ್ತು, ಟಿಕೆಟ್ ಕೊಂಡಕ್ಕಾಗ್ಲೇನ ಒಂದು ರೂಮ್ ಮಾಡಿದ್ರು, ಬಟ್ ಇವಾಗ ಇಲ್ಲಿ ರೂಮ್ ಮಾಡಿಲ್ಲ, ಇಲ್ಲೇನೋ ಒಂದು ಓಲ್ಡಾಗಿ ಇಟ್ಟಿದಾರೆ. ಓಕೆ, ಟಿಕೆಟ್ ತೊಗೊಂಬರ್ಲಿ ನಮ್ಮ ಹುಡುಗ, ಆಮೇಲೆ ಒಳಗೆ ಹೋಗ್ತೀವಿ. ಇನ್ನೊಂದು ನಮ್ಮ ಹುಡುಗ ಟಿಕೆಟ್ ತೊಗೊಂಬರ್ಲಿ, ಟಿಕೆಟ್ ತೊಗೊಂಬರೋಟ ವೇಟ್ ಮಾಡಿದ್ದೀನಿ. ಇಲ್ಲೊಂದು ಆಚಾರ ತೋರಿಸ್ತಾರೆ ನೋಡಿಲ್ದ, ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಕುಂತಾರ ನೋಡ್ರಿ ಅದ.
ಪಾಯಿಂಟ್ ಚಾರ್ಜ್ ಐತಿ.
ಯಾಕಂದ್ರೆ ಅಷ್ಟು ಕಿಲೋಮೀಟರ್ ನಡ್ಕೊಂತ ಬರೋದಾಗ ಪಾಪ ನೋಡಿಲ್ಲ, ನಿಜಾನ ಭಾರಿ ಸುಸ್ತಾಗ. ಯಾಕೆ ತಮ್ಮ ಅಲ್ಲ
ಆ ದುರ್ಗನ್ ಮಸೂಡಿ ಇರೋ ಕೆರವಾಗೈತಿ ನೋಡಿ, ತೋರ್ಸತ್ತಿ.
ನೋಡಲಿ ಏನಾಗೈತಿ,
ಬರಬ್ಬರಿ ರಾವ್ ಆಗೈತಿ.
ರಾವಾಗೈತಿ. ಹಂಗನ್ನ ಫ್ರೆಂಡ್ಸ್ ಅದಾನ, ಚೆನ್ನಾಗಿ ಮರ್ಯಾದೆ ಕೊಡು ಪಾಪ, ಹೌದಲ್ಲ ದುರ್ಗಾಜ?
ಎಣ್ಣ
ಹಾಂ,
ರೆಸ್ಪೆಕ್ಟ್ is give respect ಅಂತಾರಲ್ಲ.
ಕಾಲರ ಬೀಳ ನಿಂದ ಬೀಳೋ ಬೀಳ ಮಗನೇ.
ಯಾಕ ನೀವು ಸಚಿನಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಬಾಯ ನಿಗರ್ಸ್ ತುಣಿ ಇಡ್ಬೇಕಂತ ಇಷ್ಟಪಡ್ತೇವೆ. ಕಟ್ ಮಾಡದ
ಏ ಯಪ್ಪ.
ಒಂದ ಅಂದ್ರೆ ನಿಜ ನನಗೆ ಬೇಜಾರಾಗತೈತಿ, ಒಬ್ಬನ ಹೋಗಕ್ಕೆ ನನ್ನ ಮನಸ್ಸಿಲ್ಲ ನೋಡ್ಲಿ.
ಏ ಭೀಮಾ,
ಒಂದ ತಗೊಂಡಣ ನನಗೆ ನಿಜನ ಹೋಗಕ್ ಹೆಂಗಾಗತ್ತ, ಒಬ್ಬನ ಹೋಗಾಕ ನಿಜಾನ ಬೇಜಾರಾಗತ್ತ ಹೋಗಾಕ, ಒಬ್ಬನ ಹೆಂಗ ಹೋಗ್ಲಿ
ಅದು ಓಪನ್ ಆಗಿ ಲಿಂಕ್ ಮಾಡೀನಿ, ಯು ಪಿ I ಡಿನೇ ಹಾಕಿನಿ.
ಹ್ಞೂ ಸರಿ ನೋಡ್ರಿ, ಟಿಕೆಟ್ ಕೊಂಟ್ರು ಟಿಕೆಟ್ ಕೊಟ್ಟು ಹೊಂಟಿ ನಮ್ಮ ಹುಡುಗರು ಯಾರು ಬರಲಿ, ನಿಜಾನ ಬೇಜಾರಾತು.
గర్భగుడి అంతే. ఇక్కడ కాదు, గుట్ట మీద ఉంది కదా టెంపుల్. అది రజ్జినాద్రి వేరే ప్లేస్ అది.
ಹ್ಞೂ ನೋಡ್ರಿ ನಮ್ಮ ಹುಡುಗರು ಈಗ ಬಂದೀನಿ ಆಲೆ ಟಿಕೆ ಏನಪ್ಪ ಹಾರ್ನ ಹೊಡ್ಯಾಕತ್ತ ಪುಣ್ಯಾತ್ಮ. ನಮ್ಮ ಹುಡುಗರು ಕರ್ಕೊಂಡು ನೋಡಕ್ಕೆ ಹೋಗ್ಲಿಲ್ಲ, ನಿಜಾನ ಭಾಳ ಬೇಜಾರಾಗತ್ತೈತೆ ನನಗೆ. ದುಡ್ಡಿಲ್ಲ ಸಂಬಂಧ, ನನ್ನ ಹತ್ರ ದುಡ್ಡಿತ್ತು ಕರ್ಕೊಂಡಿದ್ದೆ, ಎಲ್ಲರಿಗೆ ದುಡ್ಡು ಕೊಟ್ಟು ಕರ್ಕೊಂಡು ಹೋಗುವಷ್ಟು ನನ್ನ ಕೈಲಿ ಆಗಲ್ಲ. ಯಾಕಂದ್ರೆ ಗಾಡಿ ಬಾಡಿಗೆನೂ ಹಾಕಿನ ಸ್ವಲ್ಪ, ಯಾಕಂದ್ರೆ ಪಾಪ ಹುಡುಗರು ಇನ್ನೂ ಯಾರು ದುಡಿಯೋಂಥ ವ್ಯಕ್ತಿ ಯಾರೂ ಇಲ್ಲ. ಸೊ ಅವರಿಗೆ ನಾನು ದುಡ್ಡು ಹಾಕಿ ಕರ್ಕೊಂಡು ಹೋಗುವ ಶಕ್ತಿ ನನ್ನಲ್ಲಿಲ್ಲ. ನೋಡ್ರಿ, ಇದು ನಮ್ಮ ಇಂಡಿಯಾದ ಕರೆನ್ಸಿ ಐವತ್ತು ರೂಪಾಯಿ ನೋಟಿನೊಳಗೆ ಇರ್ತಕ್ಕಂಥ ಒಂದು ಚಿತ್ರಣ ಕಲ್ಲಿನ ರಥ. ಇದ ಹಂಪಿದ ಕರೆಕ್ಟಾಗಿ ವ್ಯೂ ನೋಡ್ಕೊರಿ, ಐವತ್ತು ರೂಪಾಯಿ ಒಳಗೆ ಇರ್ತಕ್ಕಂಥ ಒಂದು ನೋಟು ಇದ್ದ. ಸ್ವಲ್ಪ ಹಿಡ್ಕೊಂಡ್ಬಿಟ್ರಿ ಸಾಕಷ್ಟು, ಇಷ್ಟು ಸಾಕು. ಇದು ಐವತ್ತು ನೋಟ್ ರೂಪಾಯಿದೊಳಗೆ ನಮ್ಮ ಇರ್ತಕ್ಕಂಥ ಕರೆನ್ಸಿ ನೋಟ್ನಾಗ ಇದ ಇರೋದು ಕಲ್ಲಿನ ರಥ. ನಾನು ಬಾರಿಸಿ ನೋಡಿದ್ದೆ, ಬಟ್ ಸರಿಗಮ ಪದನೀಸನ ಬಂದೈತಿ sound. It's a very good sound, morales ಚೆನ್ನಾಗೈತಿ. ಹ್ಞೂ ನೋಡ್ರಿ ನಿಜಾನ ಇದನ್ನೆಲ್ಲ ನೋಡ್ರಿ ಒಂದ್ಸರಿ ಶಾಲೆ ಹುಡುಗರು ನೋಡ್ಬಿಟ್ನೆ ಅಂದ್ರೆ ನಿಜ ನಾವಾಗೆಲ್ಲ ನಾನು ಸಣ್ಣವಿದ್ದಾಗ ಶಾಲೆ ಹುಡುಗರ್ದಿದ್ದಾಗ ಬರ್ತಿದ್ದೆ. ನಾನು ಹಿಂಗೆ ಬಂದೀನಿ ಶಾಲೆ ಹುಡುಗರ ಜೋಡಿ ಇದ್ದಾಗ ಐದೈದು ದಿನ ಟೂರ್ ಕರ್ಕೊಂಡು ಹೋಗಿದ್ರು, ಹಿಂಗೆಲ್ಲ ಕರ್ಕೊಂಡಿದ್ರು. ಆದ್ರೆ ಅವಾಗಿನ ಮ ಇರ್ತಕ್ಕಂಥ ಮಜಾ ಇವಾಗ ಬರಲ್ಲ ಅಷ್ಟೆ.
ಹ್ಞೂ ನೋಡ್ರಿ, ಮ್ಯಾಗ ಹತ್ತಕ್ಕೆ ಆಗಂಗಿಲ್ಲ, ಪರ್ಮಿಷನ್ ಇಲ್ಲ ಈಗ. ಸರಿಗಮ ಪದನಿಸ ಬಾರಿಸ್ಬೇಕಂತ ಮಾಡಿದ, ಬಟ್ ಅಲ್ಲೆಲ್ಲ ಬಿದ್ದೈತಿ, ನಾಶ ಆಗತೈತಿ. ಬಟ್ ಆದ್ರೆ ಎಲ್ಲ ರಿಪೇರಿ ಮಾಡತ್ತಾರ. ನಿಜನ ಇಷ್ಟು ಮೇಂಟೆನೆನ್ಸ್ ಮಾಡ್ಯಾರಲ್ಲ, ನಿಜನೂ ಖುಷಿ ಆಗತ್ತ. ಇಷ್ಟು ಮೇಂಟೆನೆನ್ಸ್ ಮಾಡಿದ್ದ ಹೆಚ್ಚಿಂದ. ನಮ್ಮ ಹುಡುಗರು ಬರ್ಲಾರ್ದಕ್ಕೆ ನಿಜನ ಹೋಗಕ್ಕೆ ಭಾರಿ ಬೇಜಾರಾಗತೈತಿ. ಇಲ್ಲೆಲ್ಲ ಸ್ಲಿಪ್ಪರ್ ಬಿಟ್ಟು ಒಳಗೆ ಹೋಗ್ಬೇಕು, ಒಳಗೆ ಹೋಗಕ್ಕೆ ಆಗಂಗಿಲ್ಲ ನನ್ನ ಕೈಲೆ. ಹ್ಞೂ ಇರಲಿ, ನಿಮ್ಗೆ ಒಂದ್ಸಲ ಸರಿಗಮ ಪದನಿಸ ಬಾರ್ಸ ತೋರಿಸ್ತೀನಿ. ಇನ್ನೊಂದು ಸ್ಪೆಷಲ್ ಥಿಂಗ್ಸ್ ಐತಡ್ರಿ. ನಾನು ಅವಾಗ ಒಂದು ಟೂ ಇಯರ್ ಬ್ಯಾಕ್ ಒಂದು ಗಿಡ ನೋಡಿದ್ದೆ. ಅಂದ್ರೆ ಯಾವಾಗೂ ಆ ಗಿಡ ಇವತ್ತಿನವರೆಗೆ ಆದರೂ ಏನೂ ಆಗಿಲ್ಲ ಅಂತ ಹೇಳ್ಯಾರ. ಸಿಕ್ಕಾಪಟ್ಟೆ ವರ್ಷ ಆಯ್ತು. ಆ ಗಿಡ ತೋರಿಸ್ತೀನಿ ನೋಡೋಣ. ಎರಡು ವರ್ಷ ಆಯ್ತು ನಾನು ನೋಡಿ, ಇವಾಗ ಏನಾದರೂ ಇರ್ಬೋದಾ ಅಂತ ನೋಡ್ತೀನಿ. ಇದನ್ನ ನೋಡ್ರಿ, ನಿಜಾನ ನಮ್ಮ ನಮ್ಮ ಇಂಡಿಯಾದೊಳಗೆ ಚೆನ್ನಾಗಿ ಪುರಾತನ ಕಾಲದಿಂದನೂ ವಿಜಯನಗರ ಸಾಮ್ರಾಜ್ಯದ ನಿಜಾನ ನೋಡೋಕೆ ಬಹಳ ಖುಷಿ ಆಗುತ್ತೆ. ಎಷ್ಟು ಎಷ್ಟು ನೋಡಿದ್ರು ಹಂಪಿ ಒಂದು ದಿನದಂತೂ ಮಾತಲ್ಲ ಅಲ್ಲ, ಅದು ಅಂತೂ ಸುಳ್ಳು. ಒಂದು ದಿನದಾಗ ನಾವು ಹಂಪಿ ನೋಡ್ತೀವಿ ಅಂತ ಹೇಳಿದ್ರ ಪ್ರತಿಯೊಂದು ಪ್ಲೇಸು ಪ್ರತಿಯೊಂದು ಅವಾಗ. ಹಾಂ, ಇನ್ನೊಂದು ನಿಮಗೆ ಹೇಳಿದ್ನಲ್ಲ ಗಿಡ ಅಂತ ಹೇಳಿ, ನಿಜಾನ ಅವಾಗ ತಕೊಂಡು ಹೋಗಿದ್ದ ಇದು ನೋಡಿದ್ದೆ ವಿಡಿಯೋ ಫೋಟೋ. ಇದು ಗಿಡ ಇವಾಗ ನೋಡಾತೀನಿ ವಾಪಸ್. ಎಷ್ಟೋ ದಿನಗಳಿಂದ ನೋಡಿದ್ ನಾನಿದೆ, ಎರಡು ವರ್ಷದಿಂದ. ಬಟ್ ಇವಾಗಾದರೂ ಹಿಂಗೈತಿ ಈ ಗಿಡ, ಯಾವತ್ತೂ ಏನೂ ಆಗಿಲ್ಲ ಅಂತ ಹೇಳಿ ಹೇಳಿದ್ರ, ಬಟ್ ಏನೂ ಆಗಲ್ಲ ಅಂತಲೂ ಹೇಳ್ಯಾರ. ಬಟ್ ಈ ಗಿಡದ ಹೆಸರು ಗೊತ್ತಿಲ್ಲ. ನೋಡ್ಲಿ, ಒಣಗಿದ ಮರ, ಅದ್ರೊಳಗೆ ಹೂವು ಐತಿ, ಅದ್ರ ಸಂಬಂಧ ಒಳಗೆ ಹೋಗಕ್ಕೆ ಆಗಂಗಿಲ್ಲ. ಇಲ್ಲಿ ಹೋಗಿ ಬಾರಿಸಿದ್ರೆ ಸೌಂಡ್ ಬರ್ಬೋದೇನೋ, ಬಟ್ ಚೆಕ್ ಮಾಡ್ತೀನಿ ಆಗುತ್ತೇನೋ ಸೌಂಡ್ ಅಂತೇಳಿ ನೋಡು. ನನಗೂ ಗೊತ್ತಿಲ್ಲ. ಅಲ್ಲಿ ಬಾರಿಸಿದ್ರು ಬರ್ತಿತ್ತು, ಬಟ್ ಇಲ್ಲ ಬಾರಿಸಿದ್ರು ಬರ್ತಾನಿಲ್ಲ, ಗೊತ್ತಿಲ್ಲ. ನೋಡು, ಎಸ್ ಬರುತ್ತೆ. ಬಟ್ ಅಲ್ಲಿದ್ರೆ ಆ ಪಾಯಿಂಟ್ ಟೈಪ್ ಒಳಗಾದ್ರೆ ಚೆನ್ನಾಗೇ ಬರ್ತಿತ್ತು. ಬಟ್ ಇಲ್ಲಿ ಎಸ್ ಚೆನ್ನಾಗೇ ಬರತೈತಿ ನಿಜಾನೇ. ಸರಿಗಮ ಪದ ನಿಸನ. ಹ್ಞೂ ಇರಲಿ ಸಾಕು. ನಮ್ಮ ಹುಡುಗರ ಹತ್ರ ಹೋಗೋಣ, ಬೇಜಾರಾಗಿರ್ತಾರ. ಇಷ್ಟು ಹೇಳಕ್ಕೆ ಇಷ್ಟು ತೋರ್ಸಕ್ಕೆ ಇಷ್ಟಪಡ್ತೀನಿ. ಮತ್ತು ಹೊಳ್ಳಿ ಬೇರೆ ನಿಮಗೆ ತೋರ್ಸಕ್ಕಂದ್ರೆ ಆಗಂಗಿಲ್ಲ ನಮ್ಮ ಕೈಲೇ, ಯಾಕಂದ್ರೆ ಟೈಮಿನಿಲ್ಲ. ನಾವು ಒಂದಿನ ಟೂರ್ ಬಂದಿರೋದು, ಎಲ್ಲ ಹುಡುಗರು ಕರ್ಕೊಂಡು. ಹಾಂ ನೋಡ್ರಿ, ನಮ್ಮ ಹುಡುಗನು ಬಂದ ಬಿಟ್ಟ, ನಾ ಹೆಂಗೆ ಬಂದಾನ ಗೊತ್ತಿಲ್ಲ ನಮ್ಗೆ. ನೋಡ್ಲಿದ ಪಾಪ ಏನೋ ಒಂದು ಅಡ್ಜಸ್ಟ್ ಮಾಡ್ಕೊಂಡು ಬಂದಾನ. ನಿಜಾನ ಖುಷಿ ಆಯ್ತು. ಇವಾಗ ಒಂದು ಸ್ವಲ್ಪ ಮನಸ್ಸು ಬಂತು ವಿಡಿಯೋ ಮಾಡಾಕ, ಯಾಕಂದ್ರೆ ಅವ್ರು ಬರ್ಲಾರ್ದಕ್ಕೆ ನಂಗೆ ಖುಷಿನೇ ಇದ್ದಿಲ್ಲ. ಇವಾಗ ಒಂದು ಸ್ವಲ್ಪ ಖುಷಿ ಬಂತು ನೋಡು. ತಮ್ಮ ಹೆಂಗೆ ಬಂದಿದ್ದು ದುಡ್ಡು?
ಹೆಂಗ್ ಬಂದು ಏನ್ ಮಾಡಕ್ಕ ಬೆಳೆದ ಒಂದ್ ಕೇಸ ಒಂದ್ ಫೋನ್ ಪೇ ಮಾಡಿ.
Okay, thank you so much. ಇರಲಿ, ನಿಮ್ಮ ಒಳಗೆ ಹೋಗಿದ್ಮೇಲೆ ತೋರಿಸ್ತೀನಿ. ಇನ್ನು ಹೊರಗೆ ಹೋಗ್ತೀವಿ, ಟೈಮ್ ಆತು. ಲಾಸ್ಟ್ ಬಾಯ್ ಬಾಯ್. ನಿಜಾನ ನೋಡ್ರಿ ಪಾಪ, ಇವ್ರನ್ನೂ ಕರ್ಕೊಂಡು ಹೋಗ್ಬೇಕಿತ್ತು, ಕರ್ಕೊಂಡು ಹೋಗೋದಾಗ್ಲಿಲ್ಲ ಪಾಪ. ನೋಡ್ರಿ ಬೇಜಾರಿಂದ ಕುತ್ಕೊಂಡು ಹೋಗಿ ವಿಡಿಯೋ ಆದ್ರೂ ತೋರಿಸ್ತೀನಿ, ನೋಡ್ತಾರ. ಇನ್ನೇಮ್ ಈ ಥರ ಆಗಂಗಿಲ್ಲ.
ನಮ್ಮ ಹುಡುಗರು ಸಾಕಾತು ನೋಡ್ರಿ ವಾಂಟ್ರ. ಇಲ್ಲಿಗೆ ನಮ್ಮ ಪ್ರವಾಸದ ಕತೆ ಮುಕ್ತಾಯ ಆಗಿಲ್ಲ, ಇನ್ನೂ ಒಂದು ಪ್ಲೇಸ್ ಐತಿ, ಹೊಸಪೇಟೆ ಡ್ಯಾಮ್.
ಓಕೆ, ಹೊಸಪೇಟ್ನ್ಯಾಗ ಹೋಗಿ ನಾವು ಕಾರಂಜಿ ನೋಡ್ಬೇಕಂತ ಆಕ್ಚುಲಿ.
ಕಾರಂಜಿ ನೋಡ್ತಾರ, ಫುಲ್ ಡ್ಯಾನ್ಸ್ ಮಾಡ್ತಾರ ನೋಡ್ರಿ ಇಲ್ಲೇ.
ಆಲ್ಮಟ್ಟಿ ಡ್ಯಾಮ್, ಲಾಲ್ಬಾಗ್ ದೃಶ್ಯ ಡ್ಯಾಮ್.
ಅಲ್ಲಲ್ಲ, ನೀವು ಇಲ್ಲಿ ನೋಡ್ರಿ, ನೀವ ನೋಡತ್ತೀರಿ ವಿಡಿಯೋದಾಗ ಆಗಲಿಂದ ನನಗೆ ಸುಸ್ತಾಗೈತಿ, ನನಗೆ ಹಂಗೈತಿ ಹಿಂಗೈತಿ ಅಂತೇಳಿ ನೋಡಿದ ದ ಎಷ್ಟು ಚಂದ ಸ್ಲೋ ಹೊಂಟ್ರಲ್ಲ. ಬೇಕಾರೆ ತಡ್ರಿ, ಹೊಸಪೇಟೆ ಡ್ಯಾಮ್ ಬರ್ಲಿ, ಡ್ಯಾನ್ಸ್ ಡಿ ಜೆ ಹಚ್ಚಲಿ, ಹೆಂಗೆ ಕುಣಿತಾರಂತ ನೀವ ನೋಡ್ರಿ.
ನಾ ಡ್ಯಾನ್ಸ್ ಬರ್ಲಿ.
ಓಕೆ ಓಕೆ, ಇನ್ ಮೇಲೆ ಏನಾದ್ರೆ ನಾವು ಸೀದಾ ಇನ್ನು ಹೊಸಪೇಟೆಗೆ ಹೋಗಿ ವಿಡಿಯೋ ಮಾಡ್ತೀವಿ. ಅಲ್ಲಿವರೆಗೆ ನಮ್ಮ ಹುಡುಗರು ಎಲ್ಲರೂ ನಿಮ್ಗೆ ಏನು ಹೇಳ್ತಾರಂದ್ರೆ, ಹುಡುಗರ ಓಯ್ ಓಯ್ ಹುಡುಗರ ಒಂದ್ಸಲ ಬಾಯ್ ಬಿಡ್ರಿ ಎಲ್ಲರಿಗೆ.
ಟಾಟಾ ಬಾಯ್ ಬಾಯ್.
ಎಲ್ಲರಿಗೆ ಟಾಟಾ ಬಾಯ್ ಬಾಯ್.
ಅಲ್ಲ, ಎಲ್ಲರೂ ಹೇಳ್ಬೇಕು, ಒಬ್ರು ಹೇಳಿದ್ರೆ ನಡೆಯಲ್ಲ.
ಹೊಸಪೇಟೆ ಐತ ಅಲ್ಲಿ ಅಲ್ಲಿ ಬಾಯ್.
ನಿಂಗರಾಜ, ಉತ್ಸಾಹ ಉಮ್ಮ ಬರ್ಬೇಕು, ಇದು ಬರ್ಬೇಕೆಲ್ಲ.
ರೈಟ್ ಆಗೈತಿ, ಅದ್ ಹೆಂಗ್ ಆಗೈತಿ ಅಂದ್ರೆ ಎರಡ್ ಕಡೆ.
ಹಾ ನೋಡಲ್ಲಿ, ಬಾಯ್.